ಮಂಡ್ಯದಲ್ಲಿ ಕುಮಾರಸ್ವಾಮಿ ಒಂದು ಲಕ್ಷ ಮತಗಳ ಮುನ್ನಡೆಯನ್ನ ಸಾಧಿಸಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಒಂದು ಲಕ್ಷದ ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತೇಳು. ಮಂಡ್ಯದಲ್ಲಿ ಯಾಕೆ ಮತದಾನ ಜಾಸ್ತಿ ಆಯ್ತು ಈ ಸಲ ಅಂದ್ರೆ ಬಹುಶಃ ಇದಕ್ಕೆ ಕುಮಾರಸ್ವಾಮಿ ಅವರ ಪರವಾಗಿ ಬಹಳ ಮಂದಿ ಬಂದು ಹೆಚ್ಚಿನ ಮತ ಒತ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ಮಂಡ್ಯ ಮತದಾನ ಹೆಚ್ಚಾಯ್ತು ಅಂದ್ರೆ ಏನು, ಇಲ್ಲೇ ಬೆಂಗಳೂರು ಸುತ್ತಮುತ್ತ ಇದ್ದಂತವ್ರು ಅಲ್ಲಿ ಹೆಚ್ಚೋಗಿ ಮತ ಹಾಕಿದ್ರೆ ಇಲ್ಲಿ ಕಮ್ಮಿ ಆಗಿದೆ ಅಂತ ಅರ್ಥ ಅಷ್ಟೇ. ಇಲ್ಲಿ ನಮ್ಮ ಹಾಸನ, ಮಂಡ್ಯ, ಚಾಮರಾಜನಗರ, ಮೈಸೂರು ಎಲ್ಲ ಬೆಂಗಳೂರಲ್ಲೂ ವೋಟಿಂಗ್ ಇರುತ್ತೆ, ಅಲ್ಲೂ ವೋಟಿಂಗ್ ಇರುತ್ತೆ. ಈ ತರದ ದೊಡ್ಡ ದೊಡ್ಡ ಕ್ಯಾಂಡಿಡೇಟ್ಗಳು ನಿಂತಂತ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಮತ ಹಾಕೋರು ಜಾಸ್ತಿ ಆದಾಗ ಇಲ್ಲಿ ಬಿದ್ದು ಹೋಗುತ್ತೆ. ಇಲ್ಲಿ ನಲವತ್ತೇಳು ನಲವತ್ತೆಂಟು ಪರ್ಸೆಂಟ್ ಬರುತ್ತೆ. ಸುಮ್ಮನೆ ಬೆಂಗಳೂರವ್ರಿಗೆ ಬೈಯೋದಲ್ಲ, ಇದಿರುವಂತದ್ದು ಈ ವ್ಯತ್ಯಾಸ ಅಷ್ಟೇ ಹೆಚ್ಚಾಗಿರುವಂತದ್ದು. ಬೆಂಗಳೂರು ಗ್ರಾಮಾಂತರದಲ್ಲಂತೂ ಏರ್ತಾನೆ ಇದೆ ಅಂತರ. ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಅವರಿಗೆ ಅರವತ್ತೆರಡು ಸಾವಿರದ ಏಳ್ನೂರ ಮತಗಳ ಭಾರಿ ಅಂತರ. ಏನ್ ಸರ್, ಕನಕಪುರ ಲಾಸ್ಟಿಗೆ ಬರುತ್ತೆ ಅನ್ಸುತ್ತೆ. ಎಂಟರ ಪೈಕಿ ಕನಕಪುರ ಲಾಸ್ಟಿಗೆ ಕೌಂಟಿಂಗ್ ತೆಗಿತಾರೆ ಕನಕಪುರ ವಿಧಾನಸಭೆ ಅಂತ ಕಾಣಿಸುತ್ತೆ ಮೋಸ್ಟ್ಲಿ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ಇಲ್ಲಿ ಇವ್ರು ಸೇಫ್ ಝೋನಿಗೆ ಹೋಗ್ಬೇಕು ಅಂತ ಅಂದ್ರೆ ಒಂದ್ ಅರವತ್ ಎಪ್ಪತ್ ಸಾವಿರಕ್ಕಿಂತ ಕ್ರಾಸ್ ಆಗ್ಬೇಕು. ಏನು ಒಂದ್ ಲಕ್ಷ, ಒಂದ್ ಅರವತ್ ಸಾವಿರ ಇದೆ, ಒಂದು ಲಕ್ಷಕ್ಕಿಂತ
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಜಾಸ್ತಿ ಲೀಡ್ ಹೋದ್ರೆ ಸೇಫ್ ಅಪ್ಪ ಅನ್ನುವಂತ ರೀತಿಯಾಗಿ ಬಹುಶಃ ಪರಿಗಣಿಸಬಹುದು. ಕರೆಕ್ಟ್, ಹೌದು. ಯಾಕಂದ್ರೆ ಕನಕಪುರ ಹೇಳಿ ಕೇಳಿ ಕಳೆದ ಬಾರಿ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಲೀಡ್ ಅನ್ನ ಕೊಟ್ಟಿದೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ. ಅದ್ರದ್ದು ಅರ್ಧ ಭಾಗ ಅಂತ ಅಂದ್ರೂ ಐವತ್ ಸಾವಿರಕ್ಕಿಂತ ಹೆಚ್ಚಿನ ಲೀಡ್ ಸಿಗುವಂತ ಚಾನ್ಸಸ್ ಇದೆ. ಮತ್ತೆ ಕುಣಿಗಲ್ಲು ಓಪನ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇರುವಂತದ್ದು. ಮಾಗಡಿ ಗೊತ್ತಿಲ್ಲ ಓಪನ್ ಆಗಿದೆಯೋ, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇರುವಂತದ್ದು. ಆರ್ ಆರ್ ನಗರ ಮತ್ತೆ ಬೆಂಗಳೂರು ಸೌತ್ ಬಿಡಿ, ಅದು ಬಿಜೆಪಿಗೆ ಅನುಕೂಲ ಆಗ್ಬೋದು ಅಂತ. ಆನೇಕಲ್ ಇದೆ, ಆನೇಕಲ್ ಕೂಡ ಕಾಂಗ್ರೆಸ್ಗೆ ಅನುಕೂಲ ತರಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಈ ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಂಡಿದೆ. ಆ ಕಾರಣಕ್ಕಾಗಿನೇ ಮಂಜುನಾಥ್ ಅವರ ಅಂತರ ಭಾರಿ ಮುನ್ನಡೆ ಆದ್ರೆ ಈ ಕೊನೆ ಹಂತದಲ್ಲಿ ಅವರಿಗೆ ಗೆಲುವಿಗೆ ಬಹಳ ಸುಸೂತ್ರ ಆಗ್ಬೋದು ಅನ್ನುವಂಥ ನಿರೀಕ್ಷೆ. ಮಂಜುನಾಥ್ ಅವರು ಎರಡು ಲಕ್ಷ ಓಟನ್ನ ಕ್ರಾಸ್ ಮಾಡಿದ್ದಾರೆ. ಎರಡು ಲಕ್ಷದ ಮೂರ್ ಸಾವಿರ ಮತಗಳನ್ನ ಮಂಜುನಾಥ್ ಅವರು ಪಡೆದಿದ್ರೆ, ಡಿ ಕೆ ಸುರೇಶ್ ನಾಲ್ಕನೇ ಬಾರಿಗೆ ಮರು ಆಯ್ಕೆಯನ್ನ ಬಯಸ್ತಾ ಇರುವಂತವರು ಒಂದು ಲಕ್ಷದ ನಲವತ್ತು ಸಾವಿರ ಮತಗಳ ಮತಗಳನ್ನ ಪಡೆದಿದ್ದಾರೆ. ಮತ್ತೊಂದ್ ಕಡೆ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಅಭ್ಯರ್ಥಿಗಳ ಮುನ್ನಡೆಯ ಸಂಖ್ಯೆ ನಲವತ್ನಾಲ್ಕಕ್ಕೇರಿದೆ. ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್, ಮೂವತ್ತೈದಕ್ಕೆ ಕುಸಿದಿದೆ ಎನ್ ಡಿ ಎ ಅಭ್ಯರ್ಥಿಗಳ ಮುನ್ನಡೆ. ಉತ್ತರ ಪ್ರದೇಶದ ಒಟ್ಟು ಎಂಬತ್ತು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅಮೇಥಿಯಲ್ಲಿ ಬಹಳ ವಿಶ್ವಾಸದಲ್ಲಿದ್ದಂತಹ ಸ್ಮೃತಿ ಇರಾನಿ ಅವರ ಹಿನ್ನಡೆ ಯಥಾಪ್ರಕಾರವಾಗಿ ಮುಂದುವರೆದಿದೆ. ಹದಿನಾಲ್ಕು ಸಾವಿರ ಮತಗಳ ಹಿನ್ನಡೆಯನ್ನ ಸ್ಮೃತಿ ಇರಾನಿ ಅವರು ಅನುಭವಿಸ್ತಾ ಇದ್ದಾರೆ. ಬೆಂಗಳೂರು ಕೇಂದ್ರದಲ್ಲಿ ಹಾವು ಏಣಿ ಆಟ ಶುರುವಾಯ್ತು ನೋಡಿ.
ಈಗ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಮನ್ಸೂರ್ ಅಲಿ ಖಾನ್. ಕೈ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಎರಡು ಸಾವಿರದ ನೂರ ಎಂಟು ಮತಗಳ ಮುನ್ನಡೆ. ಇದು ಏನ್ ಇವತ್ತಿಂದ ನಿನ್ನೆದ ಪ್ರಯತ್ನ ಬೆಂಗಳೂರು ಸೆಂಟ್ರಲ್ ಅನ್ನು ವಶಕ್ಕೆ ಪಡಿಬೇಕು ಅಂತ ರಿಜ್ವಾನ್ ಅರ್ಷಾದ್ ಅವರು ಮುಖ್ಯವಾಗಿರ್ಬೋದು, ಬಹಳ ಮಂದಿ ಕ್ಯಾಂಡಿಡೇಟ್ ಗಳನ್ನ ಬಿಟ್ಟು ಬಹಳ ಪ್ರಯತ್ನ ಆಗಿತ್ತು. ಇನ್ಫ್ಯಾಕ್ಟ್ ರಾಜ್ಯದ ಶಕ್ತಿ ಕೇಂದ್ರ ವಿಧಾನಸೌಧ ಇರುವಂತದ್ದು ಕೂಡ ಬೆಂಗಳೂರು ಸೆಂಟ್ರಲ್ ನಲ್ಲೇ, ಶಿವಾಜಿನಗರ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂಗೆ. ಶೋಭಾ ಕರಂದ್ಲಾಜೆ ಅವರ ಮುನ್ನಡೆ ಯಥಾ ಪ್ರಕಾರವಾಗಿ ಮುಂದುವರಿತಾ ಇದೆ, ನಲವತ್ತೆರಡು ಸಾವಿರ ಮತಗಳ ಮುನ್ನಡೆ.